30-40 ಮಾಡ್ತೀವಿ, 30-40 ಅಂತ ಹೇಳ್ತಾವ. ಚೆಕ್ ಮಾಡಿಯಪ್ಪ, ನೀವು ಸುಮ್ಮನೆ ನೀವು ಪ್ರಿಜುಡಿಸ್ ಬೇಡ. ನೋಡಮ್ಮ, ಕಟ್ಟಾಯ ಅಂತ PT ಎಲ್ಲ ಕಟ್ಟಿದ್ದಾರೆ ಅಂತ.
ಅದು ಸರ್ಟಿಫಿಕೇಟ್ ಆಲ್ರೆಡಿ ಚಾಲ್ತಿಯಲ್ಲಿ ಇದ್ದಾಗ ನೀವು ಡೇಟ್ ಅವಾಗ ಡೇಟ್ ಬರೋದಿಲ್ಲ ಅಂತ ವ್ಯಾಲಿಡ್ ಇದೆ, ಇದ್ದಾರೆ, ಅವ್ರು ಕನ್ಸಿಡರ್ ಮಾಡ್ತಾರೆ.
ಹೌದು ಹೌದು.
ಗೌರ್ಮೆಂಟ್ ಇದರಲ್ಲಿ ಅದು 3 ವರ್ಷದ ವ್ಯಾಲಿಡಿಟಿ ಒಳಗಿರ್ಬೇಕಂತ ಇದೆ ಸರ್. 3 ವರ್ಷದ ಒಳಗಿರ್ಬೇಕಂತ ಇದೆ ಸರ್. 3 ವರ್ಷದ ಒಳಗಿರ್ಬೇಕು.
ಈಗಲೂ ಮತ್ತೊಂದು ಅಫಿಸ್ ತಗೊಳ್ಳೋಣ ಸರ್.
ಅಫಿಡವಿಟ್ ತಗೊಳ್ಳಿ.
ನಾನು ಬರೆದು ಕ್ಲಾಸ್ ಏನೇ ಕೊಡ್ತೀವಿ, ನಾನು ಬರೆದು ಕೊಡ್ತೀನಿ, ನಾನು
ಮಾಡಿ ಮೆರಿಟ್ ಇದ್ದಾಗ ಮ್ಯಾಚ್ ಮಾಡೋಣ.
ಸರ್, ನಾನು ಬರೆದು
ಅಲ್ಲಪ್ಪ ಇವ್ರೇ, 3 ಇಯರ್ಸ್ ಆಗಿದ್ರೆ ಮರು ದೃಢೀಕರಣ ಆನ್ಲೈನ್ ಅಲ್ಲೇ ಮಾಡ್ಕೊಡ್ತಾರೆ. ಅಲ್ಲ ಅಲ್ಲ ಅಲ್ಲ, no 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 no, ಅವ್ರಿಗೆ ಅರ್ಜಿ ಹೊಸ ತಗೋಬೇಡಿ, ಡಾಕ್ಯುಮೆಂಟ್ ರೀಸಬ್ಮಿಟ್ ಮಾಡಕ್ ಇನ್ನೊಂದು ಅವಕಾಶ ಕೊಡಿ.
ಇದೆ ಇಲ್ಲ.
ಡಾಕ್ಯುಮೆಂಟ್
ಅದೇ ತರ ಆನ್ಲೈನ್ ಇದ್ರೆ ಬಿಟ್ರೆ ಬೇರೆ ತಗೊಳ್ಳಲ್ಲ ಸರ್.
ಅಲ್ಲ ರೀ, ರೇ ಅಪ್ಪ, ದಯವಿಟ್ಟು ಇರ್ಬೇಕು.
ಅನ್ಯಾಯ ಮಾಡ್ತಾ ಇದ್ದೀರಿ.
ಈಗ ಅವ್ರಿಗೆ ತಹಶೀಲ್ದಾರ್ ಕಡೆಯಿಂದ ರೀಸರ್ಟಿಫೈಡ್ ಡಾಕ್ಯುಮೆಂಟ್ ಅನ್ನ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ. ಅದಕ್ಕೆ ಏನ್ ಕಷ್ಟ ಆಗುತ್ತಪ್ಪ? ಆಸ್ ಆಫ್ ಡೇಟ್ ಅವರಲ್ಲಿ ವಾಸ ಇದ್ದಾರ ಅನ್ನೋದನ್ನ ಈಗ ಇದನ್ನ ಕೊಟ್ಬಿಟ್ಟಿದ್ದಾರೆ, ಇದನ್ನ ನೀವು ತಗೋತಾ ಇಲ್ಲ. ನೀವು ಹೇಳ್ತಾ ಇದ್ದೀರಾ ನನ್ಗೆ ರೀಸೆಂಟ್ ಬೇಕು ಅಂತ ನೀವು ಕೇಳ್ತಾ ಇದ್ದೀರಾ. ಇದಕ್ಕೆ ಸಪ್ಲಿಮೆಂಟರಿ ಆಗಿ ರೀಸೆಂಟ್ ಅದನ್ನ ಅವರು ರೀವೆರಿಫಿಕೇಶನ್ ಮಾಡ್ಕೊಟ್ರೆ, ಇದಕ್ಕೆ ಸಪ್ಲಿಮೆಂಟರಿ ರೀವ್ಯಾಲಿಡೇಟಿಂಗ್ ಮಾಡ್ಕೊಟ್ರೆ ತಗೊಳ್ಳೋದಕ್ಕೆ ತೊಂದ್ರೆ ಏನಪ್ಪ? ಅಪ್ಡೇಟ್ ಮಾಡಿಯಪ್ಪ. ಈಗ ನೋಡಿಪ್ಪ, ಅವ್ರು ಅಲ್ಲೇ ವಾಸ ಇದ್ರೆ ನೀವು ರಿಜೆಕ್ಟ್ ಮಾಡೋದು ತಪ್ಪ ಇಲ್ವಪ್ಪ? ಅವರು ಅದೇ ಅಡ್ರೆಸ್ ಅಲ್ಲಿ ವಾಸ ಇದ್ದಲ್ಲಿ ನೀವು ಇದು ಹಳೆ ಸರ್ಟಿಫಿಕೇಟ್ ಅಂತ ವಾಸ ರಿಜೆಕ್ಟ್ ಮಾಡೋದು ಸರಿನಾ ತಪ್ಪ? ಅದೇ ಹೇಳಿಯಪ್ಪ.
ನನ್ನ ಕಾನ್ಸ್ಟಿಟ್ಯೂನ್ಸಿ ನಾಲ್ಕೈದು ಈ ತರ ಮಾಡಿದಿರಿ ಇದು ಕರ್ಮ ನೋಡಿ.
Look, I am asking, ಅವ್ರು ವಾಸ ಇದ್ದಲ್ಲಿ ನೀವು ರಿಜೆಕ್ಟ್ ಮಾಡೋದು ಸರಿನಾ?
ಆನ್ಲೈನ್ ತಪ್ಪ ಇರುತ್ತಲ್ಲ.
ಎಲ್ಲನೂ ಮಾಡಿ, ನಮ್ಗೂ ಎಕ್ಸಿಬಿಷನ್
ನೋಡಪ್ಪ, ವಾಸ ಇದ್ರೆ what is truth is ನೋಡಪ್ಪ, ಕೊನೆಗೆ ಸತ್ಯ ಅದು ಮುಖ್ಯ.
ಇದೆ.
ನೀವು ರೂಲ್ಸ್ ಅನ್ನ ಅಡ್ಡ ತಗೊಂಡ್ ಬಂದ್ಬಿಟ್ಟು ಅವರು ಜೆನ್ಯೂನ್ ಇರೋರ್ದು ರಿಜೆಕ್ಟ್ ಆಗ್ಬಾರ್ದು. ಜೆನ್ಯೂನ್ ಇದ್ದಲ್ಲಿ ನಾನು ಹೇಳ್ತಾ ಇರೋದು. ಹಂಗಂತೇಳಿ ಯಾಮಾರ್ಸಕ್ ಹೋದ್ರೆ ನಂಗೂ ಯಾಮಾರಿಸಿದ್ರೆ, ನಾನು ಯಾಮಾರಿದ್ರೆ ನೀವು ಯಾಮಾರ್ಬೇಡಿ. ಅವ್ರು ನನ್ನ ಯಾಮಾರಿಸಿ ನಾನು ಯಾಮಾರಿ ನೀವು ಯಾಮಾರ್ಬೇಡಿ. ಅವ್ರು ವಾಸ ಇದ್ದಲ್ಲಿ ಏನಾದ್ರೂ ಒಂದ್ ಮಾರ್ಗ ಹುಡುಕಿ ಮಾಡ್ಕೊಡಿ. ಎಲ್ಲ ಯಾಮಾರಿಸೋದ್ರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ. ನೀವು ಯಾಮಾರಕ್ ಹೋಗ್ಬೇಡಿ, ನಾವ್ ಯಾಮಾರಿದ್ರು. ಅವ್ರು ಒಪ್ಕೋಬೇಕು, ಅವ್ರು ಒಪ್ತಾ ಇಲ್ಲ. ಅವ್ರು ಒಪ್ತ WS check ಮಾಡ್ತಿದ್ದಾಳ ನಮ್ಗೆ ಬರ್ಕೊಡಕ್ಕೆ ಸುಮ್ಮನೆ ಬರ್ಕೊಡಕ್ಕಾಗಲ್ಲ. ಕೋರ್ಟ್ ಅಲ್ಲಿ ಸ್ಟೇ ಮಾಡ್ತಾರೆ, ಸ್ಟೇ ತಗೊಂಡ್ ಬನ್ನಿ. ನಿಮ್ಗೆ ಅರಕಲಗೂಡು ADLR
HUDA commissioner,
ಅವ್ರದ್ದು ಅಣ್ಣ ತಮ್ಮಂದ್ರು ADLR ಇವ್ರದ್ದು ಕೋಡ್ ಹಾಕೊಂಡು ಯಾವ ವರ್ಷ ಕ್ರಯಪತ್ರ?
HUDA.
ಇನ್ನೊಂದು 10 ವರ್ಷ ಬಿಟ್ಟು ಬಂದಿದ್ರೆ ಸರೋಗ್ತಿತ್ತು. 1935 ಇವಾಗ ಕ್ರಯ ಮಾಡ್ಬೇಕು. ಬರೀ 90 ವರ್ಷ ಆಗಿದೆ, ಇನ್ನೊಂದು 10 ವರ್ಷ ಬಿಟ್ಟು ಬಂದ್ಬಿಡು. ಯಾವ ತಾಲೂಕಪ್ಪ?
ಸರ್, ಇದು ಅದೇ ಕೇಸ್ ಇರೋರು ಅದನ್ನೇ ಮಾಡಿದ್ದಾರೆ ಸರ್.
ಏ, ಒಂದ್ ತಪ್ಪು ಮಾಡಿದ್ರೆ ಇನ್ನೊಂದ್ ತಪ್ಪು ಮಾಡಿ ಅಂತ ಹೇಳಕ್ ಆಗೋದಿಲ್ಲ.
ಸರ್, ಕಮಿಷನರ್ ಲೆಟರ್ ಹಾಕಿದ್ದಾರೆ ಸರ್.
ನೋಡಪ್ಪ, ಅವ್ರು ಏನಾದ್ರು ಹೇಳ್ಕೊಳ್ಳಿ ಬಿಡಿ. ಯಾರೋ ತಪ್ಪು ಮಾಡಿದ್ರೆ ಈಗ ನೀವು ತಪ್ಪು ಮಾಡ್ಬೇಕಾ? ಆ
ಸರ್, ಕ್ರಾಯ್ಕ್ ತಗೊಂಡಿರೋದು 38 ಗುಂಟೆ ಇದೆ ಸರ್.
ಕೇಸ್ ಮುಗಿಸ್ಕೊಂಡು ಬನ್ನಿ ಅಪ್ಪ, ಆಮೇಲೆ ಮಾಡ್ಕೊಡೋಣ. ಕೇಸ್ ಇದ್ದಾಗ ಮಾಡಕ್ಕಾಗಲ್ಲ. ಬೇರೆಯವ್ರಿಗೆ ಮಾಡ್ಕೊಟ್ರೆ ಒಂದು ತಪ್ಪು ಮಾಡಿದ್ರೆ ಇನ್ನೊಂದ್ ತಪ್ಪು ಮಾಡಕ್ ಆಗೋದಿಲ್ಲ.
ಇಲ್ಲ ಸರ್, ನಮ್ದೇ ಮಾಡಿದ್ದಾರೆ ಬೇರೆದು
ತಪ್ಪು ತಪ್ಪು ಬ್ರದರ್, ನನ್ನ ಭಾಷೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಸರ್. ಕೇಸಲ್ಲಿ ನಾವಿಲ್ಲ ಸರ್, ಕೇಸಲ್ಲಿ ಅದರಲ್ಲಿ.
ಆಯ್ತು, ಚೆಕ್ ಮಾಡಿ.
ಕೇಸಲ್ಲಿ
ಹೇಳಿ ಮಾಡಿ.
ಇಲ್ಲ.
ಅವ್ರು ಬುದ್ಧಿವಂತರ ಲಕ್ಷಣ ತಾನೆ. ಕಾನೂನು ಬೇರೆಯವ್ರಿಗೆ ಅಪ್ಲೈ ಆಗುತ್ತೆ, ನನ್ಗೆ ಅಪ್ಲೈ ಆಗಲ್ವಲ್ಲ. ಯಾಕಂದ್ರೆ ನಾನ್ ಬುದ್ಧಿವಂತ. ನೋಡಪ್ಪ, ಇದು ಹಾಸನ್ ತಾಲೂಕು ತಹಸೀಲ್ದಾರ್ ನೋಡೋಣ, ಯಜಮಾನ್ರೆ ಕೊಡಿಸ್ತೀವಿ, ದುರಸ್ತಿ ಕೇಳ್ತಾರೆ.
ಇದು ಅರ್ಜಿ ಹಿಂಗೆ ಕೊಡಬಾರ್ದು.
ಏನ್ ಒಂದೇ ಖಾತೆ ಇಲ್ಲ, ಅವ್ರ ತಂದೆಗೆ ಖಾತೆ ಆಗಿಲ್ಲ, ಕ್ರಯ ಮಾಡ್ಕೊಂಡವ್ರೆ ಖಾತೆ ಮಾಡಿಸ್ಕೊಂಡಿಲ್ಲ. ಏನ್ ಮಾಡೋದಪ್ಪ? ನೀವು ನಿಮ್ಮ ಹತ್ರ ಹಾಕೋಬೇಕಾ, ಕೋರ್ಟ್ ಹೋಗ್ಬೇಕಾ? ನೀವ್ ಹೇಳ್ತೀರಾ ನಿಮ್ಗೆ ಪವರ್ಸ್ ಇದೆ ಅಂತ, ನಾನು 40 ವರ್ಷದ ಇವ್ರಿಗೇನ್ ಪವರ್ಸ್ ಇದೆ ಅಂತ ನಾನು ಡಿಲೇ ಕಂಡೋನೇಷನ್ ಕ್ರಯ ಪತ್ರದ ಪ್ರಕಾರ ಇದ್ರೆ ಯಾಕೆ ಹೋಗ್ಬೇಕು ಕೋರ್ಟ್ಗೆ ಅಂತ ಆ ತರ ಪ್ರಶ್ನೆ ಮಾಡೋದು ಇದೆ.
2006ಕ್ಕಿಂತ ಹಿಂದೆ 12 ವರ್ಷಕ್ಕೂ ಮಾಡಿದ್ವಿ ಸರ್. ಅದರಿಂದ ಹಿಂದಕ್ಕೆ ಯಾವ ಮಾಡ್ತಾ ಇಲ್ಲ.
2006ರಿಂದ 12 ವರ್ಷ ಹಿಂದಕ್ಕೆ ಅಂದ್ರೆ ಏನ್ ಕಾರಣ, ಏನ್ ಗ್ರೌಂಡ್ಸ್?
12 ವರ್ಷದವರೆಗೂ ಡಿಲೇ ಕಂಡೋನೇಷನ್
6ಕ್ಕೆ ಯಾಕೆ ಕಟ್ ಆಫ್? 6 ಆದ್ಮೇಲೆ ಈ ಪ್ರಶ್ನೆನೇ ಬಂದಿಲ್ಲ.
ಬಂದಿಲ್ಲ.
ಇವೆಲ್ಲ 6 ಮೊದಲು ಕಾವೇರಿ ಇಂಟಗ್ರೇಟ್, ಕಾವೇರಿ ಮೊದಲು.
ಅಲ್ಲಿಂದ ಹಿಂದಕ್ಕೆಲ್ಲ ಎಂಡಸ್ ಮಾಡ್ಕೊಡ್ತಾ ಇದ್ವಿ.
ಇವರು ಇನ್ನೂ ಹಂಗಾದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಇದು 40 ವರ್ಷ ಅಂದ್ರೆ
ಕೋರ್ಟ್ಗೆ ಹೋಗ್ಬೇಕಮ್ಮ, ಕೋರ್ಟ್ ಇಂದಾನೆ ಆರ್ಡರ್ ಆಗ್ತದೆ. ಹಾ ಹೇಳಿ. ಹಾ
ಕಮಿಟಿಗೆ.
ನೋಡಿ, ಬೇಗ ತೀರ್ಮಾನ ಮಾಡಿ, ಬಡವ್ರದ್ದು ಬೇಗ ಮಾಡಿ.
ಇದು ನೀವು ಇಟ್ಕೊಳ್ಳಿ. ಇದನ್ನ ನೀವು ತಾಲೂಕಿಗೆ ಹೋಗಿ ಫೋನ್ ಮಾಡಿ ಮಾಡಿಸ್ಕೊಳ್ಳಿ.
ಏನ್ ಮಾಡೋದು, ಏನೋ ಮಾಡ. 30 ವರ್ಷ ಹಿಂದೆ ನಾನೇ ಮಾಡಿ ಇವಾಗ ಪರಿಹಾರ ಕೇಳ್ತಾವ್ರೆ.
ನನ್ನ ನಂಬರ್ ಐತಾ? ನನ್ನ ನಂಬರ್ ಇಲ್ವಾ?
ಈಗ ಕೊಡಕ್ ಆಗಲ್ಲಮ್ಮ ಪರಿಹಾರ.
ಇಲ್ಲ.
ದಾಖಲೆ ಇರ್ಬೇಕಲ್ಲ, ಈ ಸೊತ್ತು ಮಾಡ್ಕೊಡಿ. ಎಲ್ಲಿ ಏನ್ ದಾಖಲೆ ಇದೆ? ಪಾಣಿಗೆ ಹೆಂಗ ಈ ಸೊತ್ತು ಮಾಡ್ಕೊಟ್ಬಿಡ್ತಾರೆ? ಬೋಗಸ್ ಮಾಡೋದು ಕೇಳಿ, ಸಕ್ರಮವಾಗಿರೋದು ಕೇಳ್ರಿ. ಹೇಳಿ.
No sir, entry ಆಗ್ತಿರೋ.
ಟೈಟಲ್ ಇದ್ರೆ ಹೆಂಗ್ ಮಾಡ್ತಾರಮ್ಮ ಇಲ್ಲಿಗಲ್ಲು ಮನೆ? ಪಾಣಿ ಇರೋ ಜಾಗಕ್ಕೆ ಅವರು ಈಸು ಅವರು ಮತ್ತೆ ಸ್ವಂತ ಜಾಗ ಆದ್ರೆ ಕೊಡ್ಬೋದು.
ಅವ್ರದೇ ಪಾಣಿ ಸರ್. 11 ಕೊಡ್ಬೇಕು.
ಸ್ವಂತ ಜಾಗದಲ್ಲಿ ಜಮೀನಲ್ಲಿ ಮನೆ ಕಟ್ಕೊಂಡಿದ್ರೆ ಕೊಡ್ಬೋದು, ಕೊಡ್ಬೋದು. ಹೇಳ್ಬೇಕು, ನಿಮ್ಮವ್ರಿಗೆ ಹೇಳ್ಬೇಕು ನೋಡಿ. ಇಲ್ಲ, ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಅಪ್ ಟು 10% ಆಟೋಮ್ಯಾಟಿಕಲಿ ಅಲೌಡ್ ಇದೆ. ಅವ್ರು ಏನು ಮಲ್ಟಿಪಲ್ 10% ಗಿಂತ ಜಾಸ್ತಿ ಮನೆಗಳಿದಾವ ಅಂತ ವೆರಿಫೈ ಮಾಡಿ ಕೊಡ್ಬೇಕು. ನಿಮ್ಮವ್ರಿಗೆ ಇದು ಗೊತ್ತಿಲ್ಲ, ಅವೇರ್ನೆಸ್ ಮಾಡಬೇಕು. ಹೊಸ ದಾಖಲೆ ಕೊಡ್ಬೋದು.
ಮೇಡಮ್.
ನಿಮ್ಮವರು ಮಾಹಿತಿ ಇಲ್ಲದೆ ಕೇಳ್ತಾರೆ. ಯಾವ್ದಾದ್ರು ನಕಾಶೆ ರಸ್ತೆ ಇದೆಯಾ? ಮಾಡ್ಕೊಂಡು ಬಿಡಿ ಸರ್, ನಕಾಶೆ ರಸ್ತೆ ಇದ್ರೆ ಹೇಳಿ ಸರ್. ಆಯ್ತು, ನೋಡ್ಕೊಳ್ಳಿ. ಆಯ್ತು, ನೋಡ್ಕೊಳ್ಳಿ. ಎಲ್ಲರಿಗೂ ಸರ್ಕಾರಿ ಜಮೀನ್ ಮೇಲೆ ಬನ್ನಿ.
ಅಲ್ಲ, ನಮಗೆ ಮಂಜೂರಾಗಿರೋದು ಸರ್ಕಾರಿ ಜಮೀನು.
ನಿಮ್ ಜಾಗದಲ್ಲಿ ಬಿಟ್ಕೊಡಿ ಹಂಗಾದ್ರೆ. ನಿಮಗ್ ಬಿಟ್ಕೊಡಿ, ನಿಮ್ ಜಾಗದಲ್ಲೇ ಬಿಟ್ಕೊಡಿ, ಬರ್ಕೊಡಿ ಬರ್ಕೊಡಿ, ನಮ್ ಜಾಗದಲ್ಲಿ ವ್ಯವಸ್ಥೆ ಮಾಡ್ಕೊಡಿ ಅಂತ.
ಈಗಾಗಲೇ ಎಲ್ಲ
ಎಲ್ಲಾರ್ಗೂ ಸರ್ಕಾರಿ ಜಮೀನೇ ಬೇಕು ಫ್ರೀ ಆಗಿ.
ಈಗ ಸರ್, ಈಗ ಮುಖ್ಯ ರಸ್ತೆಯಿಂದ 6-7 ಜನ ಬರ್ಬೇಕು ಅಂದ್ರೆ ಅವರು ಬಿಟ್ಟು ಕೊಡ್ಬೇಕಲ್ವಾ?
ಆಯ್ತು ಸರ್, ಬಿಡಿ, ಆಯ್ತು ಬಿಡಿ ಬಿಡಿ, ಎಲ್ಲಾರು ಮಾತಾಡ್ಕೊಂಡು ಬಿಟ್ಕೊಡಿ.
ಎಲ್ಲರೂ ಬಿಡಲ್ಲಪ್ಪ. ಈಗ ನಾವೇನ್ ಮಾಡೋದು ಮತ್ತೆ?
ಕೊಡಲ್ಲ. ಆಯ್ತು, ದಾರಿ ಬಿಡಿ, ಜಮೀನ್ ಕೊಟ್ಟು ಕೊಟ್ಬಿಡಿ, ತಗೋತೀನಿ, ಕೊಟ್ಬಿಡಿ, ಬರ್ಕೊಡಿ ಬರ್ಕೊಡಿ, ಆಯ್ತು, ಬರ್ಕೊಡಿ ಬರ್ಕೊಡಿ ಬರ್ಕೊಡಿ, DC ಅವರಿಗೆ ತಗೊಳ್ಳಿ ತಗೊಳ್ಳಿ,
ಮತ್ತೆ ವಾಪಸ್ ತಗೊಳ್ಳಿ ಅಂತ ಈ ಜಮೀನ ಕೊಡಿ, ತಗೊಳ್ಳಿ ಅಂತ ತಗೊಳ್ಳಿ ಸ್ವಾಮಿ, ಬರ್ಕೊಡ್ತೀವಿ, ತಗೊಳ್ಳಿ ಅಂತ ಈ ಜಮೀನ ಬರ್ಕೊಡ್ತೀವಿ, ಆಯ್ತು, ಬರ್ಕೊಡ್ತೀವಿ ತಗೊಳ್ಳಿ. ಬಡವ್ರ ಜಮೀನ್ ಕಿತ್ಕೊಳ್ಳಿ ಅಂತ.
ಬರ್ಕೊಡಿ.
ಅಲ್ಲ, ಎಲ್ಲ ಇಲ್ಲ ಅಂತ ಮತ್ತೆ ನಾವ್ ಹೆಂಗ್ ಹೋಗೋದು ಜಮೀನ್ಗೆ?
ಬಿಡಪ್ಪ. ಅಲ್ಲ ಅಲ್ಲ, ಇವ್ರಿಗೆ ಜಮೀನು ಕೊಡ್ಬೇಕು, ಫ್ರೀಯಾಗಿ ದಾರಿನೂ ಕೊಡ್ಬೇಕು, ಇನ್ನೇನೇನ್ ಮಾಡೋದು?
ಅಲ್ಲ, ಜಮೀನ್ಗೆ ಹೆಂಗ್ ಹೋಗೋದು ಹೇಳಿ ಮೇಡಮ್? ಇಲ್ಲ ಇಲ್ಲ, ಈಗ ಓಡಾಡ್ಕೊಂಡಿದ್ವಿ, ಅದು ಸರ್ಕಾರಿ ಜಮೀನ. ಅದೇನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಈಗ ಅವರು ಫಾರಂ
ಸರ್ವೆ ಮಾಡ್ತಾರೆ.
ಬನ್ನಿ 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 ಬನ್ನಿ.
53 ನಲ್ಲಿ ಅರ್ಜಿ ಹಾಕೊಂಡು ಅವರು ಅಫಿಷಿಯಲ್ ಬೇಲಿ ಹಾಕ್ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ, ಆರೈ ಬರ್ತಾರೆ.
ಆಯ್ತು.
ಆಮೇಲೆ ಸರ್ವೆರು 2 ಎಕರೆ ನಮ್ದು ಅವ್ರು ಮಾಡಿದ್ರು.
ಈಗ
2 ಎಕರೆ ಹಾಕಿರೋಣ 1 ಎಕರೆ ಆಕ್ರಮಣ ಮಾಡಿದ್ದಾರೆ. ಬಾವಿ ಇದೆ.